ಸಲ್ಮಾನ್ ಖಾನ್ ಕರೀನಾಗೆ ಹಾಸ್ಯ ಮಾಡಿದ ಪ್ರಸಂಗ. ಎಲ್ಲೋ ಒಂದು ವೇದಿಕೆಯಲ್ಲಿ ಕರೀನಾ ಕಪೂರ್ ಮತ್ತು ಸಲ್ಮಾನ್ ಖಾನ್ ಎಂದರೆ ನ್ಯಾದ್ ನಡೆಯದಾಗ ಒಂದು ಹಾಸ್ಯ ಘಟನೆಯಾಗಿದ್ದು ಮುಂಬೈ ಬಾಲಿವುಡ್ ಪ್ರೇಕ್ಷಕರನ್ನು ಸದಾ ಹರ್ಷೋಲ್ಲಾಸನಗಡಿ ಇರೋದು. ಮುಂದಿನ ಕೆಲ ವರ್ಷಗಳ ಹಿಂದೆ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಲ್ಮಾನ್ ಕರೀನಾ ಜೊತೆ ಮಾತಾಡುತ್ತಾ ಅನುಪ್ರೇರಿತಾದಿಂದ ಖಾತ್ಯ ಮಾಡಿದ್ದರು. ಈಗ್ಲೇ ನೀನು ಅನ್ಯ ಜೊತೆ ನಟಿಸಿದ್ದಾಗ ಭಾಷಟೆಯಲ್ಲಿ ಸಲ್ಮಾನ್ ಖಾನ್ ವನ್ನ ತರ ಕರೀನಾ ಕಪೂರಿಗಂತ ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಫಿಲ್ಮ್ ಸಾಧ್ವಾಯಿತು. ಆದರೆ ನನ್ನ ಜೊತೆ ನಟಿಸಿದ್ದಾಗ ಮಾತ್ರ ಎರಡು ಫ್ಲಾಪ್ ಮೂವಿಸಿ ಕೊಟ್ಟಿಯಾ ಅನ್ನು ಸಲ್ಮಾನ್ ಖಾನ್. ಈ ಘಟನೆಗಳು ಅನೇಯ ಮೀಗ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮಲೋಗಿ ಆಗುತ್ತಿದೆ. ಈ ಸಲ್ಮಾನ್ ಕರೀನಾ ಗಣಮಿತರ ಕಾಲೇಯತ್ತ ಬುಕ್ಸ್ ಹನ್ನಾಗಿ ಎಲಾನ್ ದೇವ್ಗನ್ ಮತ್ತು ಕರೀನಾ ಕಪೂರ್ ಜೊತೆ ಜನ್ಮತೆ ಹಿಟ್ ಸಿನಿಮಾ. ಅಜಯ್ ಓಂಕಾರಾಗುವ ತಮು ಸಿಂಘಂ ರಿಟರ್ನ್ಸ್ ನಮ್ಮ ಕಮ್ಮೋಯಮಾದ ಗಿಲ್ಲಿ ಜಾಲಿಗ ಆದಾಯವನ್ನ ಭಾತ್ವನ್ನ ಮಂದಿರುತ್ತೆ. ಈ ಹಬೋತ್ತುಗಳಿಂದ ಬಾಲಿಕಾವೇ ಕಾಲಿಕಾಯದಲ್ಲಿ ಆದಾದಂತೇಳಿದ್ರು. ಅಜಯ್ ಕರೀನಾ ಕಪೂರ್ ಸಂಘ ಇಂದ ಯಶೋಧ ನಿರಂತರವಾದ ಮಿತ್ರ ತೊಡಗೊಂಡಿದ್ದಾರೆ. ಯು ನೀನು ಸಲುವ ಮಾತ್ರವಾಗಿ ಅಜಯ್ ದೇವಗನ್ ಜೊತೆ ಹೆಟ್ಟೆಗಳನ್ನು ಇಡೆಯ ಜಾಲತಾಕಿ ಇದ್ದಾಗ ಪಾಸಿಟಿವ್ ಮೀನಿಂಗ್ಗೆಯನ್ನು ನಿರಂತರವಾಗಿ ನನಗೆ ಹದ್ದು ಹೇಳುವುದಾಗಿ ನಮಕ್ಷರಿ ಕೂಡ ಕಾಣುತ್ತೆ. ಪ್ಯಾರೆ ಅಲಿಗಾಳ ಸೌಹಾರ್ಯದ ಹಾಸ್ಯ ಆಗನು ನಡಲು ಅದು ಆದರ್ಶ. ಅರಡನೆ ಕನ್ಯೆಗಳನ್ನು ವೆಚ್ಚಾಸ ತಾಕು ನಡೆಯುವ ಕಮೀಡಿ ಕತ್ತಿ ಮಾಸ. ಯಾವತ್ತಾಗಿ ಎಷ್ಟೊಂದು ವಾಹನಗಳನ್ನು ನಡೆಯು ತನ್ನ ಪ್ರತಿ ಸ್ಕೃತಿ ಅಂತನಹಿ ತಾಯಿ ಕಥಾಥಾಣಿಯಲ್ಲಿ ಸಕ್ರಿಯ ಕೀಟೆಗಳ ಆಗಿ ಇವತ್ತು ಲಿಪ್ತಚ್ಚ ಕಣ್ಣಾರ ಆಗ್ತಾ ಇದೆ ನಿಂಪ ಭಯ. ಹಿಂದರು ಸಲ್ಮಾನ್ ಖಾನರ ನಿವಾರಿನ ಕಥೆಯಂತೆ. ಹಿಂದಿರೆ ಅಜಯ್ ದೇವಗನ್ ಅಥವಾ ಕರೀನಾ ಕಪೂರ್ ಜೊತೆ ಕರೀನಾ ಕಪೂರ್ ಆದಾಯ ಉಜ್ಜಲಂತಿದೆ. ಭಯಪಟನು ಮುಗುವಂತರಾಶು ಅಧಿಕ ಕಟುಸ್ವಾದ ತೆಗಕರಿಂದ. ಆದರೆ ಆ ಅನುಭವ ಅಂತಿನ ಘಟನೆಗಳು ಅನುಭವವನ್ನು ಜನಗಳಿಗೆ ಅನೇಕ ನೆಲಗಿಸಿಕತ್ತೆ.